ಸ್ನೇಹಿತರೆ ನಮಸ್ಕಾರ. ನಮಸ್ತೆ ಸರ್.
ನಮಸ್ಕಾರ
ಸರ್. ಮೊನ್ನೆ ಮಹಾನಗರ ಪಾಲಿಕೆಗೆ ಹೋಗಿದ್ರಿ ಸರ್ ತಾವು, ನೀರಿನ ಸಮಸ್ಯೆಗಳ ಕುರಿತು ಅಲ್ಲಿ ಚರ್ಚೆ ಮಾಡತ್ತಿದ್ರಿ. ಅದು ಟೋಟಲ್ ಅದು ಯಾವುದ್ರ ಬಗ್ಗೆ ಹೋಗಿದ್ರಿ ಸರ್ ನೀವು? ಹಳೆ ಮಾಜಿ ಕಾರ್ಪೊರೇಟರ್ ಎಲ್ಲ ಸೇರಿದ್ರಿ ಅಲ್ಲಿ, ಅದೇನು ಕತೆ ಸರ್?
ಮಹಾನಗರ ಪಾಲಿಕೆ 1984ರಿಂದ ಇಲ್ಲಿವರೆಗೆ ಏನು ಮಾಜಿ ನಗರ ಸೇವಕರು, ಮಾಜಿ ಮಹಾಪೌರರು, ಉಪಮಹಾಪೌರರು ಅವ್ರದ್ದೊಂದು ಸಂಘಟನೆ ಮಾಡಿದೆ. ಆಲ್ ಓವರ್ ಇಂಡಿಯಾದಾಗ ಇದು ಫಸ್ಟ್ ಸಂಘಟನೆ, ರಿಜಿಸ್ಟರ್ಡ್ ಸಂಘಟನೆ ಇದೆ.
ಓ.
ಅದನ್ನು ಒಂದು ಡೆಲಿಗೇಷನ್ ತೊಗೊಂಡು ಹೋಗಿದ್ದು ನಾವು ಕಾರ್ಪೊರೇಷನ್ ಕಮಿಷನ್ ಹತ್ರ. ಇವತ್ತೇನು ಹಿಡಕಲ್ ಡ್ಯಾಮ್ದಿಂದ ಏನು ನೀರು ಹೋಗ್ತಾ ಇದೆ ಔದ್ಯೋಗೀಕರಣದಿಂದ ಸಲುವಾಗಿ ಬೇಲೂರು ಇಂಡಸ್ಟ್ರಿಯಲ್ ಅಂದರೆ ಧಾರವಾಡ ಹುಬ್ಬಳ್ಳಿ.
ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ, ಹಾಂ ಸರ್.
ಆ ನೀರನ್ನು ತಡೆಗಟ್ಟಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೆ. ಹಿಡಕಲ್ ಡ್ಯಾಮ್ನಲ್ಲಿ 57 TMC ನೀರಿದೆ. ಇದರಲ್ಲಿ ಹುಕ್ಕೇರಿ, ಸಂಕೇಶ್ವರ್, ಬೆಳಗಾವ್, ಇತರ ಗೋಕಾಕ್ ಭಾಗದಲ್ಲಿ ಬರುವಂಥ ಬಾಗಲಕೋಟ್ ಮಠ ಅಲ್ಲಿ ನೀರು ಹೋಗ್ತಿದೆ. ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆಗೆ ನಾವು ಭೇಟಿ ನೀಡಿದ್ದು ಕೇವಲ ಹಿಡಕಲ್ ಡ್ಯಾಮ್ದಿಂದ ಬರುವಂಥ ನೀರಿಗೆ ಅಷ್ಟೇ ಅಲ್ಲ, ಬೆಳಗಾವಿ ನಗರದ ಜನರ ಸಮಸ್ಯೆಗೂ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಇವತ್ತು ಹಿಡಕಲ್ ಡ್ಯಾಮ್ ಬಗ್ಗೆ ಮಾತನಾಡೋದಾದರೆ, ಇದು ಗಾಂಧಿ ಸೆಂಟರ್ನ ಆಗೋಕ್ಕಿಂತ ಮುಂಚೆ 1.5 ತಿಂಗಳ ಹಿಂದೆ ಅಡ್ವೊಕೇಟ್ ನಿರ್ವಾಣಿಯವರು, ಅಂದರೆ ಮಾಜಿ ಮಹಾಪೌರರು, ಅವರು ನನಗೆ ಫೋನ್ ಮಾಡಿದರು. ಹೀಗೆ ಪೈಪ್ಲೈನ್ ಹಾಕತ್ತಾರ್ರಿ, ಇದು ಹಿಡಕಲ್ ಡ್ಯಾಮ್ದಿಂದ ನೀರು ಹೋಗ್ತಾ ಇದ್ದೆ, ಹೋಗೋ ಸಲುವಾಗಿ ಮಾಡ್ತಾ ಇದ್ದಾರೆ ಅಂತ. ನಾವು ಅಷ್ಟೇ ಸೀರಿಯಸ್ ತಗೊಳ್ಳಿಲ್ಲ. ಆದರೆ ತದನಂತರ ಅದು ಭಾಳ ಸೀರಿಯಸ್ ಆಗಿ ಬಂದು ಪೇಪರ್ನಾಗೂ ಬರೋಕ್ಕೆ ಶುರುವಾಯಿತು. ತದನಂತರ ಜಿಲ್ಲಾ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಮಗೇನೂ ಗೊತ್ತಿಲ್ಲ ಇದ್ರ ಬಗ್ಗೆ, ಅವರು ಮಾಡ್ತಾ ಇದ್ದಾರೆ ಅನ್ನೋದು ಗುರ್ತಾಗಿದೆ, ಖರೆ ನಮಗೇನೂ ಗೊತ್ತಿಲ್ಲ ಅಂತ ಅವ್ರು ಹೇಳಿದರು. ಅದರ ಬಗ್ಗೆ ಯಾರೂ ಏನೂ ಮಾತಾಡಲಿಲ್ಲ. ಆದರೆ ಅದು ಗಾಂಧಿ ಸೆಂಟ್ರಿನ ವೇಳೆ ಇದು
ಗಾಂಧಿ Bharat
deputy CM DK Shivakumar ಅವರು ಒಂದು ಇಂಟರ್ವ್ಯೂ ಕೊಟ್ಟರು. ಇನ್ನೂ ಕ್ಯಾಬಿನೆಟ್ನಲ್ಲಿನ ಡಿಸಿಷನ್ ಆಗಿಲ್ಲ, ಏನೂ ಆಗೋ ಸಾಧ್ಯ ಇಲ್ಲ ಅಂತ ಹೇಳಿದರು. ಆದರೆ ಹಿಡಕಲ್ದಿಂದ ಹುಬ್ಬಳ್ಳಿ ಧಾರವಾಡವರೆಗೆ 80 ಕಿಲೋಮೀಟರ್
ದೂರ ಅದ.
ದೂರಿದೆ.
ಹಾಂ,
ಈ 80 ಕಿಲೋಮೀಟ್ರದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಅದನ್ನು ಟೆಂಡರ್ ಆಗ್ತಿದೆ. ಟೆಂಡರ್ ಆಗಿ ಅದನ್ನು ಕೆಲಸ ನಡೀತಿರುವಾಗ DCM ಅವರು ಒಂದು ಹೇಳ್ತಾರೆ, ಇನ್ನೂ ಕ್ಯಾಬಿನೆಟ್ ಡಿಸಿಷನ್ ಆಗಿಲ್ಲ. ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ ಇದು ನಮ್ಗೆ ಗುರ್ತಿಲ್ಲ. ಈ ಬೆಳಗಾವಿ ಇನ್ನೊಬ್ಬರು ಮಂತ್ರಿಗಳಾದಂಥ ಲಕ್ಷ್ಮೀ hebbalkar ಅವರು ಅಂತೂ ಮಾತಾಡಿಲ್ಲ. ನಮ್ಗೆ ಅರ್ಥ ಆಗಲಿಲ್ಲ. ಕಡೆಗೆ ನಾವು ಹೋಗಿ ಅದನ್ನೆಲ್ಲ ನಾವು ವಿಚಾರ ಮಾಡಲಾಗಿ 80 ಕಿಲೋಮೀಟರ್ದ ದೂರದಲ್ಲಿರುವಂಥ ಈ ಪೈಪ್ಲೈನ್ಗಳು ಈಗಾಗಲೇ ಕೆಲಸ ಶುರುವಾಗಿದೆ, ಅದರ ಚಾಲು ಆಗಿದೆ.
ಚಲೋ ಆಗೈತೆ ರೀ ಈಗಲೇ.
ಅಡ್ವೊಕೇಟ್ ನಿರ್ವಾಣಿಯವರ ಹೊಲದಲ್ಲಿಂದನೇ ಅದು ಪೈಪ್ಲೈನ್ ಹೋಗ್ತಾ ಇದೆ.
ಓ ಕರೆಕ್ಟ್.
ಮಾಜಿ ಮಹಾಪೌರವರು ಇದನ್ನೆಲ್ಲ ನೋಡಿದ ನಂತರ ನಾನು ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹಾಂ, ಕರೆಕ್ಟ್. ಹ್ಞೂ,
ನಾನು ಒಬ್ಬ ಕಾಂಗ್ರೆಸ್ಸಿಗನೇ, ಆದರೆ ಬೆಳಗಾವಿ ಜನರು, ಬೆಳಗಾವಿ ಜಿಲ್ಲಾ ಜನರಿಗೆ, ರೈತರಿಗೆ ಆಗುವಂಥ ತೊಂದರೆಗಳನ್ನು ತಡೆಗಟ್ಟಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೆ.
ಹೌದು.
ಇದು ಒಂದೇ ನಂದು ಅರ್ಥ. ನಾನು ಇದನ್ನು ಕೇಳ್ತಾ ಇದ್ದೀನಿ, ಕ್ಯಾಬಿನೆಟ್ ಡಿಸಿಷನ್ ಆಗಿಲ್ಲ, ಕೋಟ್ಯಂತರ ರೂಪಾಯಿ ಟೆಂಡರ್ಗಳು ಆಗ್ತವೆ. ಇದು ಟೆಂಡರ್ಗಳು ಆದ ನಂತರ ಬೆಳಗಾವಿ ಜಿಲ್ಲೆಯಂಥ ಇಬ್ಬರು ಮಂತ್ರಿಗಳು, ಒಬ್ಬರು ಜಿಲ್ಲಾ ಮಂತ್ರಿಗಳು, ಇಬ್ಬರು ಕ್ಯಾಬಿನೆಟ್ ಮಿನಿಸ್ಟರನ್ನೇ. ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ಆಗ್ಸಿವಾಯಿ ಅದನ್ನು ಟೆಂಡರ್ ಕರೀತಾರೆ ಹೆಂಗೆ, ಕೆಲಸ ಸ್ಟಾರ್ಟ್ ಆಗ್ತಿದೆ ಹೆಂಗೆ, ಇವ್ರಿಗೆ ಗೊತ್ತಿಲ್ಲ ಹೆಂಗೆ. ಅದರ ನಂತರ ಹೇಳ್ತಾನೆ ಕ್ಯಾಬಿನೆಟ್ ಡಿಸಿಷನ್ ಆದ ನಂತರನು ಲಾ ಮಿನಿಸ್ಟರು ಪ್ರೆಸ್ ಕಾನ್ಫರೆನ್ಸ್ ತಗೋತಾರೆ, ಇವೆಲ್ಲ ಡಿಸಿಷನ್ಗಳು ಏನೇನು ಆಗಿದಾವೆಲ್ಲ ಹೇಳ್ತಾರೆ. ಎಲ್ಲಿ ಬಂತಾರೆ ಇದು? ಆಯ್ತು, ಅದು ಬಿಟ್ಟು ಬಿಡಿ. ಮುಂದೆ ಕ್ಯಾಬಿನೆಟ್ ಪ್ರೊಸೀಡಿಂಗ್ ಎಲ್ಲ ಮಂತ್ರಿಗಳಿಗೆ ಬರ್ತಾವೋ ಇಲ್ಲೋ? ಬಂದ ನಂತರ ಈ ವಿಷಯಗಳು ಇದನ್ನು ಜಿಲ್ಲಾ ಮಂತ್ರಿಗಳು ಹೇಗೆ ಅಲ್ಲಗಳಿತಾರೆ ನಮಗೇನು ಗುರ್ತಿಲ್ಲ ಅಂತ. ಇದು ಈಗ ಆಗ್ತಿದೆಯಾ? ಕ್ಯಾಬಿನೆಟ್ ಡಿಸಿಷನ್ ಆಗೋಕ್ಕಿಂತ ಮುಂಚೆ ಅಂದರೆ 4-5 ತಿಂಗಳ ಹಿಂದೆ ಆಗಿರಬೇಕದು. ಅದನ್ನು ಆದ ನಂತರ ಈ ಟೆಂಡರ್ ಕರೀತಾರೆ, ಟೆಂಡರ್ ಪಾಸ್ ಆಗ್ತಿದೆ, ಟೆಂಡರ್ಗಳು ಅದನ್ನು ಕೆಲಸ ನಡೀತಿದೆ ಇದೆ. ಜಿಲ್ಲಾ ಮಂತ್ರಿಗಳು ಮತ್ತು ಈ ಮಂತ್ರಿಗಳು ಲಕ್ಷ್ಮೀ hebbalkar ಮೇಡಮ್ ಅವರು ಸಹ ಇದರ ಬಗ್ಗೆ ಮಾತನಾಡೋದ್ರ ಅರ್ಥ ಏನು ಅಂದರೆ, ಇದು ಬೆಳಗಾವಿ ಜಿಲ್ಲಾ ಸಮಸ್ತ ಜನರಿಗೆ ಅಥವಾ ಬೆಳಗಾವಿ ನಗರಕ್ಕೆ ಆಗು ಬರುವಂಥ ನೀರಿಗೆ ತಡೆಗಟ್ಟುವಂಥ ಕೆಲಸ ನಿಮ್ಮದು ಇದು. ಇದನ್ನು ನಾನು ಕೇಳ್ತಾ ಇದ್ದೇನೆ. ಇದನ್ನು ಅರ್ಥ ಮಾಡ್ಕೋಬೇಕು. ನಮಗೇನು ಕೇಳಿಲ್ಲ, ನಮಗೇನು ಗೊತ್ತಿಲ್ಲ, ನಮಗೇನು ಆಗೋದಿಲ್ಲ. ಏನ್ರಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದೀರಿ, ಇಂಥದ್ದು ನೀವು ಸ್ಟೇಟ್ಮೆಂಟ್ ಕೊಡೋಕೆ ನಿಮ್ಗೆ ನಾಚಿಕೆ ಬರೋದಿಲ್ವಾ? ನಾನು ಇದನ್ನೇ ಕೇಳ್ತಾ ಇದ್ದೇನೆ. ಇಂಥವೆಲ್ಲ ಹೇಳ್ತೀರ ನೀವು?
18 MGD ನೀರು ಬೆಳಗಾವಿ ನಗರಕ್ಕೆ ಬರಬೇಕಾದಂಥ ನೀರು ನಮ್ಗೆ 18 MGD ನಾವು ನೀರು. JH Patel minister, chief minister ಇದ್ದಾಗ ನಜೀರ್ ಸಾಬ್ರು ಇದ್ದರು, ಅವ್ರಿಗೆ ನೀರಿನ ಮಿನಿಸ್ಟರ್ ಅಂತ ಕರಿತಿದ್ರು. ಜನರಿಗಾಗಿ, ಜನರು ಕುಡಿಯೋ ಸಲುವಾಗಿ ಮಾಡಿದಂಥ ಸ್ಕೀಮ್ದಲ್ಲಿ ಈ 18 MGD ಮಾಡಿದ್ದೇವೆ. 14 ಕೋಟಿ ರೂಪಾಯಿ ಆ ವೇಳೆದಾಗ 1994ರಲ್ಲಿ ನಾವು ಅದನ್ನು LIC loan ತೊಗೊಂಡು ಇದನ್ನು ನಾವು ಅದನ್ನು ಕಂಪ್ಲೀಟ್ ಮಾಡಿದ್ದೇವೆ. ಇದನ್ನು ನೀವು ನೀರು ಎಲ್ಲಿ ಕೊಡ್ತಾ ಇದ್ದೀರಿ? ಎಲ್ಲ ಯಾರಿಗೆ ಕೊಡ್ತಾ ಇದ್ದೀರಿ? ನಾನು ಇನ್ನೊಂದು ಹೇಳ್ತೇನೆ ಸ್ವಾಮಿ, ಇವತ್ತೇನು ಹಿಡ್ಕಲ್ದಿಂದ ಇದು ಈ ಔದ್ಯೋಗೀಕರಣ ಅದಕ್ಕೆ ಹೋಗ್ತಾ ಇದ್ದೆ, ಇದು ನನಗೆ ಅನಿಸಲ್ಲ. ಯಾಕ್ರಿ? MB Patil ಅವರು ಏನು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾರೆ, ಅವರು ತುಂಗಭದ್ರದಿಂದ ಅಲ್ಲಿದ್ದನ್ನ ಕೊಡಬೇಕಾಗಿತ್ತಲ್ಲ, ಯಾಕೆ ಬಿಟ್ಟರು ಅವರು? ಇಲ್ಲಿದ್ದ ಯಾಕೆ ಬೇಕಾಗಿತ್ತು ಅದು? ಯಾಕಂದರೆ ನನಗೆ ಮಾಹಿತಿ ಪ್ರಕಾರ ಹಿಡ್ಕಲ್ದಿಂದ ಏನು ಧಾರವಾಡ ಹುಬ್ಬಳ್ಳಿಗೆ ನೀರೇನು ಹೋಗ್ತಾ ಇದೆ, ನಡಕ್ಕೆ ಯಾರ್ಯಾರು ಶುಗರ್ ಫ್ಯಾಕ್ಟ್ರಿ ಆಗ್ತಾ ಇದ್ದಾವೆ, ಔದ್ಯೋಗಿಕರ ಹೆಸರಿನಲ್ಲಿ ಯಾರ್ಯಾರು ಶುಗರ್ ಫ್ಯಾಕ್ಟ್ರಿ ಆಗ್ತಾ ಇದ್ದಾವೆ, ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ.
ಅಂದರೆ ಶುಗರ್ ಫ್ಯಾಕ್ಟ್ರಿಗೆ ನೀರು ಹೋಗ್ಬೋದು ಹೋಗ್ಬೋದು ಅಂತ ನೀವು ಅಂದಾಜಿಸ್ತಾ ಇದ್ದೀರಿ.
ಎದಕ್ಕೆ ಬೇಕಾಗಿದ್ರಿ ಔದ್ಯೋಗೀಕರಣ? ಇಷ್ಟು ವರ್ಷ ಔದ್ಯೋಗೀಕರಣ ನಡೀತಾ ಇತ್ತಲ್ಲ, ಈಗ ಯಾಕೆ ಕಡಿಮೆ ಬಿತ್ತಲ್ಲಿ? ಯಾವ ಹೊಸ ಇಂಡಸ್ಟ್ರಿಗಳು ಬಂದವು ಅದನ್ನೇ ಹೇಳಬೇಕಾಗಿತ್ತು. ಆದರೆ ಬೆಳಗಾವಿ MP ಅವರು ಜಗದೀಶ್ ಶೆಟ್ಟರ್ ಅವರು ಈ ಹುಬ್ಳಿ ಧಾರವಾಡದವ್ರನ್ನೇ ಇವತ್ತನ್ನು ಯಾಕೆ ಬಾಯಿ ಮುಚ್ಚಿ ಗಪ್ ಕುಂತಾರ್ರಿ ಇದ್ರ ಸಲುವಾಗಿ? ಯಾಕೆಂದರೆ ಹುಬ್ಳಿ ಧಾರವಾಡಕ್ಕೆ ನೀರು ಹೋಗ್ತಿದೆ, ಹೋಗಲಿ, ಬೆಳಗಾವಿ ನಗರದ ಜನರು ಸಾಯಲಿ, ಅದಕ್ಕೆ ಬೆಳಗಾವಿ ಜನರು ನಿಮ್ಗೆ ಆರಿಸ್ಕೊಟ್ರೇನು? ಇದು ನನಗೆ ನಾನು ಕೇಳಬೇಕಾಗಿದೆ.
ಬಟ್ ಸರ್, DC ಅವರು ಒಂದು ಮಾತು ಹೇಳಿದೆ ಸರ್, ರೈತರು ಇದು ವಿರೋಧ ಮಾಡಿದ್ರು ಇದನ್ನು, ಈ ಬೇಲೂರಿಗೆ ಹೋಗೋದನ್ನು. ಆವಾಗ ಅವರ ಇಲ್ಲ, ಇದು ಕೃಷ್ಣಾ ನದಿ ಪಾತ್ರದೊಳಗೆ ಇಂಡಸ್ಟ್ರಿಗೆ ಕೊಡಬೇಕು ಅಂತ ಐತಿ, ಹತ್ರಾಗ 2010ರಾಗ ಆದೇಶ ಆಗೈತಿ ಅಂತ ಅಂದರು ಸರ್ ಅವರು.
ಬೇಕಾದಿದ್ರೂ ನೋಡಿ ಹೇಳ್ತಾನೆ,
ಅಲ್ಲ, ರುಕಾವಟ್ ಅಂದ್ರೆ ರೀ, ಅವ್ರು ಅಂದರು ಅಂದರು. ಆಮೇಲೆ ನಮ್ಮ ಇವರು ನಮ್ಮ ಕರ್ನಾಟಕ ಸರ್ಕಾರದ ನೀರಾವರಿ ವಕೀಲರು ಇದು ಮಾಡತ್ತಾರಲ್ಲ, ಮೋಹನ್ ಕಾತ್ರಿಕೆ ಸರ್, ಅವ್ರಿಗೆ ನಾವು ಸರ್ ಕೇಳಿದೆ, ಈಗ ಏನು ಇದು ಏನು ಸರ್ ಅಂಥೇಳಿ. ಅವರಂದರು ಇಲ್ಲ, ಅದು ಅಂತಾರಾಜ್ಯನೂ ಅಲ್ಲ, ಇದು ಸಮಸ್ಯೆನೂ ಅಲ್ಲ, ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಂಗೂ ಇಲ್ಲ, ಅದು ಓನ್ ಡಿಸಿಷನ್, ಅದೇನು ಆದೇಶ ಆಗಿರಂಗಿಲ್ಲ, ಅದು ಹೆಂಗೆ ಬೇಕಂಗೆ ಸರ್ಕಾರದ ಡಿಸ್ಕ್ರಿಪ್ಷನ್ ಪವರ್ ಅಂದ್ರೆ.
ಬರಬರ ಐತ್ರಿ. ನಾನು ಅದನ್ನು ಹೇಳ್ತಾ ಇಲ್ಲ.
ಹಾಂ,
ನಾನು ಕೇಳ್ತೇನೆ, ಇದನ್ನು ನೀವು ಇಲ್ಲಿದ ಮೊದಲು ಒಂದು ಹೇಳ್ತಾ ಇದ್ದೇನೆ, ಇದು ನೀರು ಹೋಗೋದು ಬೆಳಗಾವಿ ರಾಕೋಸ್ಕೋಪ್ ಧರಣದಿಂದ ಎಕ್ಸೆಸ್ ನೀರೇನು ಹೋಗ್ತಿದೆ ಈ ಹಿಡ್ಕಲ್ ಡ್ಯಾಮ್ಗೆ ಹೋಗ್ತಾ ಇದೆ. ಅದರ ಹಕ್ಕು ಬೆಳಗಾವಿ ಜನರಿಗೆ ಸಾಕಷ್ಟಿದೆ.
ಆದರೆ ನಾವು ಇಷ್ಟೊಂದು ಹಣ ಖರ್ಚು ಮಾಡಿ 18 MGD pipeline ಹಾಕಿರುವಾಗನು ನಮಗೆ ಆ ನೀರು ಬರಲಿಲ್ಲ. ಆದರೆ ತೊಗೊಂಡು ಏನು ಮಾಡೋದು? ಬೆಳಗಾವಿ ನಗರಕ್ಕೆ ರಾಕೋಸಬ್ ದರನ ಮತ್ತು ಬೆಳಗಾವಿ ಹಿಡಕಲ್ ಜಲಾಶಯದಿಂದ ಇದನ್ನೆಲ್ಲ ಕುಡಿದ ನಂತರ 2032ನೇ ಇಶ್ಯೂವರೆಗೆ ಬರುವಂಥ ಆಗುವಂಥ ಜನಸಂಖ್ಯೆ ಆಧಾರವಾಗಿ 12 ಲಕ್ಷ ಜನರಿಗೆ ಕೊಡುವಂಥ ವ್ಯವಸ್ಥೆ ನಾವು ಈಗಾಗಲೇ ಮಾಡಿದ್ದೀವಿ. ಆದರೆ ದುರ್ದೈವದಿಂದ L&Tದವರು
ಹಾಂ,
ಅವರು ಇದನ್ನು ಮಾಡ್ತಾ ಇಲ್ಲ. ನಾನು MLA ಆದಾಗ, ಅದಕ್ಕಿಂತ ಮುಂಚೆ ಮಹಾಪೌರನಾದಾಗ 2006ನೇ ಇಸ್ವಿಯಿಂದ 12 ವಾರ್ಡ್ಗಳಿಗೆ 24 ದಿವಸ ನೀರನ್ನು ವ್ಯವಸ್ಥೆ ಮಾಡಿಕೊಟ್ಟಿರುವಾಗ 2006ರಿಂದ ಈಗ 20 ವರ್ಷ ಆದ್ರೂ ಇವರು ಇನ್ನೂ ಒಂದು ವಾರ್ಡಿಗೆ ಎಕ್ಸ್ಟ್ರಾ ನೀರು ಕೊಡಾಕ್ತಾ ಇರಲಿಲ್ಲ.
L&T ಅವ್ರು 20 ವರ್ಷ ಆತ್ರಿ ಈಗ
L&T ಅಲ್ಲ ಸರ್, ನಾವು ಮಾಡಿದ್ದು ನಾವು ಏನು ಮಾಡಿದ್ದು 12 ವಾರ್ಡಿಗೆ ಈಗಾಗಲೇ ನಾವು 12 ವಾರ್ಡಿಗೆ 24 ತಾಸು ನೀರು ಕೊಡ್ತಾ ಇದ್ದೀವಿ.
ಕಾರ್ಪೊರೇಷನ್. ಹಾಂ,
ಆದರೆ ಈ ತದನಂತರ ಬಂದಂಥ ಕಮಿಷನರು, ಬಂದಂಥ DCಗಳು, ಬಂದಂಥ ಎಲ್ಲ ಅಧಿಕಾರಿಗಳು, ಬಂದಂಥ ಜನಪ್ರತಿನಿಧಿಗಳು ಇದರ ಬಗ್ಗೆ ಅದನ್ನು ಯಾರೂ ವಿಚಾರ ಮಾಡಲಿಲ್ಲ. ಇದನ್ನು ದುರ್ದೈವ ಇದೆ ಈ ಬೆಳಗಾವಿ ಜನರದ್ದು. 2006ರಿಂದ ಈಗ 2025ನೇ ವರ್ಷ ಮುಗಿಲಿಕ್ಕೆ ಬರಾಕ್ತಾ ಇದೆ. ಆದರೂ ಇನ್ನೂವರೆಗೆ ಒಂದು ವಾರ್ಡ್ ಎಕ್ಸ್ಟ್ರಾ ನೀರು ಸಿಗ್ತಾ ಇಲ್ಲ. ಆದರೆ ದುರ್ದೈವದಿಂದ 7-7 8-8 ದಿವಸಕ್ಕೆ ನೀರು ತಗೋಬೇಕಾ? 12 MGD ನೀರು ರಾಕಸ್ಕೋಪ್ ದರಂದು ಇಲ್ಲಿ 18 MGD ಮಾಡ್ತಿರುವಾಗ ದಿವಸ 24 ತಾಸು ಕೊಡುವಂಥ ವ್ಯವಸ್ಥೆ ನಾವು ಮಾಡಿರುವಾಗ ಇವ್ರು ಏನು ಮಾಡ್ತಾ ಇದ್ದಾರೆ ರೀ? ಇದು ಯಾ ನ್ಯಾಯ? ಇದು ಯಾ ನ್ಯಾಯ ಅಂತ ಕೇಳ್ತೇನೆ. ಯಾವ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ಯಾವ ಸರ್ಕಾರ ಏನು ಮಾಡ್ತಾ ಇದೆ?
ನಿಮ್ಮದ ಕಾಂಗ್ರೆಸ್ ಸರ್ಕಾರ ಅದ ಸರ್.
ಸರ್, ನಮ್ಮದೇ ಸರ್ಕಾರ ಇದೆ, ಆದರೂ ಇದರ ಅರ್ಥ ಹಿಂಗಲ್ಲಲ್ಲ. ನಮ್ಮ ಸರ್ಕಾರ ಇದ್ರೂ ನಮ್ಮ ಬೆಳಗಾವಿ ಜನರಿಗೆ ಮಾಡುವಂಥ ಅನ್ಯಾಯಕ್ಕೆ ನಾವು ಅದನ್ನು ಬಗ್ಗಬೇಕಾ? ಇವ್ರು ತೆಗೆದುಕೊಂಡಂಥ ನಿರ್ಣಯಕ್ಕೆ ನಾವು ಬಗ್ಗಬೇಕಾ? ನನಗೆ ಆಗೋಲ್ಲ ಸರ್. ನನಗೆ ಬೇಕಾದ್ರೆ ಪಕ್ಷದಿಂದ ಹೊರಗೆ ತೆಗಿಲಿ, ನನಗೇನು ಅದು ಏನು ನನಗೆ ಇದಾಗೋಲ್ಲ. ಆದರೆ ಬೆಳಗಾವಿ ಜನರಿಗೆ ಏನು ಸಿಗಬೇಕಾಗಿದೆ, ಕೊಡಬೇಕಾದಂಥ ನೀರು ಕೊಟ್ಟೇ ಕೊಡಬೇಕು. ಇಲ್ಲಾದರೆ ಇದರ ಪರಿಣಾಮ ಅವರು ಭೋಗಿಸ್ಬೇಕಂತ ನಾನು ಇಷ್ಟೇ ಹೇಳ್ಬೇಕು.
ಸರ್, ಈಗ ಬೇಲೂರಿಗೇನು ಇಂಡಸ್ಟ್ರಿ ಏರಿಯಾಕ್ಕೆ ನೀರು ಹೋಗೋದು ಏನಾತಲ್ಲ ಸರ್?
ಏನು ಔದ್ಯೋಗೀಕರಣ ಏನು ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಹೋಗ್ತಾ ಇದ್ದೆ, ಮೊದಲೇ ಮಾತು ಯಾಕೆ ಬೇಕಾಗಿದೆ ಅನ್ನೋದು ನನಗೆ ಬೇಕಾಗಿದೆ.
ಸ್ಪಷ್ಟೀಕರಣ ಬೇಕಾಗೈತಿ.
ಯಾಕೆ ನೀರು ಬೇಕಾತ ಅನ್ನೋದು ಅವ್ರಿಗೆ ನನಗೆ ಬೇಕಾಗಿದೆ.
ಹಾಂ ಹಾಂ,
ಇನ್ನೊಂದು ಹೇಳ್ತೇನೆ, ನವಿಲು ತೀರ್ಥದಿಂದ ನೀರು ಈ ಹುಬ್ಳಿ ಧಾರವಾಡಕ್ಕೆ ಹೋಗ್ತಿರುವಾಗ
ಹೌದು,
ಆ ನೀರು ಅಲ್ಲಿ ತಗೋಬಹುದಾಗಿತ್ತಲ್ಲ, ಇಲ್ಲಿದನ್ನೇ ಯಾಕೆ ಬೇಕಾಗಿದೆ?
ಏನೇನೋ ಸಮೀಪಕ್ಕಿತ್ತಲ್ರಿ ಅದು.
ಈಗಾಗಲೇ ಪೈಪ್ಲೈನ್ ಅದೇ ಸರ್, ಈಗಾಗಲೇ ಅವ್ರಿಗೆ ನೀರು ಹೋಗ್ತಾ ಇದೆ ಹುಬ್ಳಿ ಧಾರವಾಡಕ್ಕೆ ನವಿಲು ತೀರ್ಥದಿಂದ.
ಹೌದು.
ಆದರೆ ಇಲ್ಲಿ ನೀರು ಯಾಕೆ ಬೇಕಾಗಿದೆ? ಎಷ್ಟು ನೀರು ಬೇಕಾಗಿದೆ? ಯಾಕೆ ಬೇಕಾಗಿದೆ? ಯಾವ ಇಂಡಸ್ಟ್ರಿಗಳು ಅಂಥವು ಬಂದು ಇವೆಲ್ಲ ಬೇಕಾಗಿದೆ.
ಯಾವ ಹೊಸ ಇಂಡಸ್ಟ್ರಿಲಿ ಚಾಲೂ ಆಗೈತಿ? ಯಾವುದೋ ನೀರಿಂದ ಬೇಕಾಗಿದ್ದ ಇಂಡಸ್ಟ್ರಿ ಯಾವ್ದೈತಿ ಅಲ್ಲಿಗ?
ಯಾವುದು? ಯಾಕಂದರೆ ಇಷ್ಟು ವರ್ಷ ನಡೀತಾ ಇದ್ದು ಇಂಡಸ್ಟ್ರಿಗಳು ಅವೇ ಇರುವಾಗ ಅವ್ರಿಗೆ ನೀರು ಎಲ್ಲ ಸಿಗ್ತಿರುವಾಗ ಹೊಸ ನೀರಿನ ಅವಶ್ಯಕತೆ ಏಕೆ ಬಂತು?
ಹಾಂ, ತಮ್ಮ ನಜರಿಗೆ ಬಂದೈತೆ ಅಂದ್ರೆ ಹೊಸ ಇಂಡಸ್ಟ್ರಿ ಯಾವ ಬಂದಿಲ್ಲ ಈಗ ಅಲ್ಲಿ. ನೀರು ಬೇಡ್ತಾ ಇರಲ್ಲ, ಮತ್ತು ಈಗ ಅಲ್ಲಿ ನಡೀತಾ ಐತಿ, ಈಗ ಅಲ್ಲೆಲ್ಲ ರನ್ ಆಗತೈತಿ ಈಗೆಲ್ಲ.
ನಡೀತಾ ಇದೆ, ಈಗ ಯಾಕೆ ಬೇಕು?
ಹಾಂ, ಸಂಶಯಕ್ಕೆ ಕಾರಣ ಆಗ್ತದ.
ಸಮಸ್ಯೆ ಕಾರಣ ಇಲ್ಲ. ಇನ್ನೊಂದು ಒಂದು ಅರ್ಥ ಹೇಳ್ತಾ ಇದ್ದೆ, ಯಾರ್ಯಾರು ಇಂಡಸ್ಟ್ರೀಸ್ಗಳು ಎಲ್ಲೆಲ್ಲಿ ನಡಕ್ಕೆ ಹುಬ್ಳಿ ಧಾರವಾಡದಿಂದ ಇಲ್ಲಿ ಸೌದತ್ತಿಂದ ಯಾರ್ಯಾರು ಬರ್ತಾ ಇದ್ದಾವೆ ಅದನ್ನು ನೋಡ್ಕೊಳ್ಳಿ.
ಹೌದು.
ಇದು ಮೇಜರ್ ಇದೆ. ಅಂದರೆ ಜನರ ಹಣ ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ಈ ದುರ್ದೈವ ನಿರ್ಣಯ ಇದು ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆ ಜನರು, ರೈತರು ಭೋಗಿಸ್ಬೇಕಾ ಹೇಳಿ ನನಗೆ?
ಅದ್ರ
ಮತ್ತು ಇದು ಜಿಲ್ಲಾ ಮಂತ್ರಿಗಳು ನನಗೇನು ಗುರ್ತಿಲ್ಲ ಅನ್ನೋದು ಇದು ಮಾತಾಡುವಂಥ ಈ ಜಿಲ್ಲಾ ಮಂತ್ರಿಗಳದ್ದು ಇದು ಮಾತಿದು. ಅಥವಾ ಇಬ್ಬರು ಕ್ಯಾಬಿನೆಟ್ ಮಿನಿಸ್ಟರ್ಗಳು ಇರುವಾಗ, ಇಬ್ಬರು ಕ್ಯಾಬಿನೆಟ್ ಮಿನಿಸ್ಟರ್ಗಳು ಗಪ್ ಕುಂತಿರುವಾಗ, ಈ ಕೆಲಸ ನಡೀತಿರುವಾಗ ಇನ್ನೂವರೆಗೆ ನೀವು ಗಪ್ ಕುಂತಿರ್ತಾ ಇದ್ದೀರಿ, ನಮಗೇನು ಗೊತ್ತಾ ಇಲ್ಲ ಅಂತೀರಿ.
ಇಟ್ಟೆಲ್ಲ ಮಾನ್ಯವಾಗಿ ನೀವು ತಕರಾರು ಮಾಡಿದ ನಂತರನೂ ಕೂಡ ಅದು ಹಂಗೆ ವರ್ಕ್ ಚಾಲೂನ ಐತ್ರಿ ಅದು.
ವರ್ಕ್ ಚಾಲು ಇದೆ ಸರ್. ಅಂದರೆ ಎಲ್ಲಿಗೆ ಬಂತಿದ್ದು ರಾಜಕಾರಣ? ನಾನು ಕೇಳ್ತಾ ಇದ್ದೀನಿ. ಎರಡನೇದು ಆಯ್ತು, ಇದು ಕಾಂಗ್ರೆಸ್ ಅಂತಾರಲ್ಲ, BJP ಯಾಕೆ ಗಪ್ ಕುಂತಾರ್ರಿ ಇನ್ನೂವರೆಗೆ?
ಹಾಂ,
ಒಬ್ರದು ಮಾತಾಡಿದ್ರ? ಇವರಿಗೆಲ್ಲ ಎಲ್ಲ ಸನಾತನ ಧರ್ಮದ ಬಗ್ಗೆ ಎಲ್ಲ ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ. ಇದು ಬೆಳಗಾವಿ ಜನರು, ಇದು ಇವರೇನು ಎಲ್ಲರೂ ಏನು ಮುಸ್ಲಿಮ್ರ? ಯಾಕೆ ಗಪ್ ಕುಂಡಿರ್ತಾ ಇದ್ದಾರೆ? ಇವ್ರಿಗೆ ಇದನ್ನು ಮಾತಾಡೋಕೆ ಇದಿಲ್ವಾ? ಒಬ್ಬ ಜನಪ್ರತಿನಿಧಿ MP ಯಾರು ಇನ್ನೂವರೆಗೆ ಏನೂ ಮಾತಾಡಿಲ್ಲ ಸ್ವಾಮಿ. ಇದು ನೀವು ಇದು ದುರ್ದೈವ ಅಲ್ವಾ ಬೆಳಗಾವಿ ನಗರದ್ದು? ಮತ್ತು ನಾನು ಕಾಂಗ್ರೆಸ್ನಾಗೆ ನಾನು ಕಾಂಗ್ರೆಸ್ ವಿರುದ್ಧ ಮಾತಾಡ್ತಿರುವಾಗ ಅದು ನೀವು ನನಗೆ ಹಿಂಗೆ ಕ್ವಶನ್ ಕೇಳಿದರೆ ಏನು ಉತ್ತರ ಕೊಡಲಿ ಹೇಳಿ?
ಸರ್, ಅದು ಏನು ಮಾಡ್ಬೇಕಂತೀರಿ ಅದನ್ನು?
ಸರಿ, ಸ್ಟಾಪ್ ಆಗಬೇಕದು, ಸ್ಟಾಪ್ ಆಗಬೇಕು. ಯಾವುದೇ ಪ್ರಶ್ನೆ ಸ್ಟಾಪ್ ಆಗಬೇಕು ಅಲ್ರಿ. ನಾಳೆ ಇದನ್ನೇ ನೀರು ನೀವು ಈಗ ನೀವು ಯಾರಿಗೆ ಗೊತ್ತಿಲ್ಲದಂಗೆ ರಾಜ್ಯ ಸರ್ಕಾರದ ಹೊಣೆ ಇದೆ, ಇಂಟರ್ನಲ್ ನೀರು ಕೊಡೋದು ರಾಜ್ಯ ಸರ್ಕಾರದ್ದು ಆಯಿತು, ಒಪ್ತೇನೆ. ನೀವು ಇಲ್ಲಿಂದ ಬಾಗಲಕೋಟೆ ಬಿಜಾಪುರ ಮಟ್ಟ ನೀರುಗಳು ಕಳಿಸಿದರೆ, ನೀವು ಎಲ್ಲ ಕಡೆ ಕಳಿಸಿದರೆ ನಾವೇನು ಇಲ್ಲೇನು ಗೆಣಸು ಕರಿಬೇಕಾ ಹೇಳಿ ನೋಡೋಣ.
ನೀರು ಬೇಕಾಕೈತಿಲ್ಲ ಎಲ್ಲರೂ.
ಏನು ಮುಂದಿನ ಪೀಳಿಗೆಗೆ ವಿಚಾರ ಮಾಡಬೇಕಲ್ಲ ನಾವು. ಒಂದು ಜನಪ್ರತಿನಿಧಿ ನಾನು ಮಾಜಿ ಇರ್ಬೋದು, ಬಟ್ ನಾನು 27 ವರ್ಷ ಕಾರ್ಪೊರೇಷನ್ದಲ್ಲಿ ಕೆಲಸ ಮಾಡಿದ್ದೇನೆ. ಬೆಳಗಾವಿ ನಗರದ ಜನರ ನೀರಿನ ಸಮಸ್ಯೆ ನಾವು ಬಗೆಹರಿಸಲಿಕ್ಕೆ ಪೂರ್ಣ ಪ್ರಯತ್ನ ಮಾಡಿದ್ದೇವೆ. ಆ ದುರ್ದೈವದಿಂದ ಇವರು ಇವತ್ತಿನ ಹೊಲಸು ರಾಜಕಾರಣಕ್ಕೆ ನಾವು ಬಲಿ ಬೀಳ್ತಾ ಇದ್ದೇವೆ. ಇದು ನಮ್ಮ ದುರ್ದೈವ.
ಬಟ್ ಈಗಿನ ಉಸ್ತುವಾರಿ ಸಚಿವರು ಮ್ಯಾಗಿನ ಮ್ಯಾಗ ಹೇಳ್ತಾರೋ, ಅಧಿಕಾರಿಗಳು ನಮಗೇನು ಹೇಳಂಗಿಲ್ಲ, ನಮ್ದು ಏನು ನಡೆಯವಾತು ಅಂತೇಳಿ ಅಸಹಾಯಕತೆನ ತೋರಿಸ್ಕೊಡ್ತಾರೆ.
ರಾಜೀನಾಮೆ ಕೊಡ್ಬೇಕ್ರಿ. ಆಮೇಲೆ ಎದಕ್ಕೆ ಇದು ಕೊಟ್ಟಿರ್ಬೇಕಲ್ಲಿ? ನಮ್ದು ಯಾರು ಕೇಳೋದಿಲ್ಲ ಆದರೆ ನೀವು ರಾಜೀನಾಮೆ ಕೊಡ್ರಿ. ಅಲ್ರಿ, ನೀವು CM ಆಗಕ್ಕೆ ಹೊಂಟಿದ್ದೀರಿ, CM ಆಗ್ಬೇಕಂತೀರಿ, ಜನರದು ನಮ್ಮದು ಇಚ್ಛೆ ಇದೆ, ನೀವು ಆಗ್ರಿ. ಖರೆ ಏನು ಇಂಥ ಸ್ಟೇಟ್ಮೆಂಟ್ಗಳು ಕೊಡಬಾರ್ದು ರೀ ಅವರು. ನೀವು ಒಂದು ಜಿಲ್ಲೆ ನೋಡ್ಸೋಕ್ಕಾಗೋದಿಲ್ಲ, ರಾಜ್ಯ ಹೆಂಗೆ ನಡ್ಸೋರು ಆಮೇಲೆ ಅಂತ ಕೇಳಿದರೆ ಜನ ಏನಂತಾರೆ ಆಮೇಲೆ ಹೇಳಿ ನೋಡೋಣ ನಮಗೆ.